ನಮ್ಮ ತಂದೆ ಯಾಕೆ ಇಟ್ಟರು ಮನ್ನಾರ್ ಕೃಷ್ಣ ಅಂತ ಅಂದ್ರೆ ನನಗೆ ಗೊತ್ತಿಲ್ಲ. ಯಾಕಂದರೆ ನಮ್ಮ ತಂದೆ ಹೋಗ್ಬಿಟ್ಟಾಗ ನಂಗೆ 2-3 ವರ್ಷ. ನಮಗೆ ಬುದ್ಧಿ ಬರೋ ಹೊತ್ತಿಗೆ ನಮ್ಮ ತಾಯಿ ಹೋಗ್ಬಿಟ್ರು. ಯಾಕೆ ಇಟ್ಟರು ಅಂತ ಕೇಳೋದಕ್ಕೆ ಯಾರೂ ನಮಗೆ ಹೇಳಾಗಲ್ಲ. 5ನೇ ಕ್ಲಾಸ್ವರೆಗೆ ಏನು ಓದೇ ಇಲ್ಲ, ಆಮೇಲೆ ಓದ್ತಾ ಇರೋದು. ಕ್ಲಾಸ್ಗೆ ಹೋದರೆ ಅದು ಏನು ಹೇಳುತ್ತಿದ್ದಾರೋ ಏನು ತಲೆವೇ ಅರ್ಥವೇ ಆಗೋದಿಲ್ಲ. ಶಾರದಾ ಪ್ರಸಾದ್ ತಂದೆ ಭಾಳ soft. High school first year second ಇಯರ್ಲಿದ್ದಾಗ ಅವ್ರು ಹೆಡ್ ಮಾಸ್ಟರ್ ಆಗಿದ್ದರು ನನಗೆ. ಕೃಷ್ಣಸ್ವಾಮಿ ಅಯ್ಯಂಗಾರ್ ಅಂತ ಬಂದರು. ನಾನು SSLCಲಿದ್ದಾಗ ಯಾವುದೋ ಒಂದು ಹಬ್ಬಕ್ಕೂ ಏನೋ ರಜಾ ಬೇಕು ಅಂದ್ಕೊಂಡು ಹೋದರು ಹುಡುಗರು, ರೂಲರ್ ತಗೊಂಬಂದರು, ಎಲ್ಲ ಓಟ ಸಿಕ್ಕಾಪಟ್ಟೆ ಹೊಡೆಯೋರು. ಇದ್ದಕ್ಕಿದ್ದೇ ಹೊಡೆಯೋದು ನಿಲ್ಲಿಸ್ಬಿಟ್ರು. ಸಾರ್ ಏನ್ರೋ ಸರ್ ನೀವು ಹೊಡೆಯೋದು ಬಿಟ್ಬಿಟ್ರಲ್ಲ ಯಾಕೆ ಸಾರ್? ಸರಿ ಅವರು ನಕ್ಬಿಟ್ಟು, ಬುದ್ಧಿ ಕಲ್ತ್ಕೊಂಡೆ ಕಣ್ರೋ, ಬುದ್ಧಿ ಕಲ್ತ್ಕೊಂಡೆ, ಇದೇ ಟೋನಿಲಿ ಹೇಳಿದ್ರು ಅವರು. ಅರ್ಥವಾಗ್ಲಿಲ್ಲ ಹಾಗಂದ್ರೆ ಏನು ಅಂತ. ನಿಮಗೆ ಪಾಠ ಮಾಡಲಿಲ್ವೇನ್ರೋ ಯೂಸ್ ಆಫ್ ವೆಂಜನ್ಸ್ ಅಂತ, ಆವಾಗ ಪಾಠ ಕಲ್ತ್ಕೊಂಡೆ. ಮೊದಲನೇದಾಗಿ ನಿಮಗೆ ನನ್ನ ವಂದನೆಗಳು. ನಾನು ನಮ್ಮ ತಂದೆಗೆ 8ನೇ ಮಗ. ಮೊದಲನೇ 4 ಗಂಡು, ಆಮೇಲೆ 3 ಜನ ಹೆಣ್ಮಕ್ಳು, 8ನೇವನಾಗಿ ನಾನು. 8ನೇ ಮಕ್ಕಳಿಗೆ ಕೃಷ್ಣನ ಹೆಸರು ಇಡ್ತಕ್ಕಂಥದ್ದು ರೂಢಿ ನಮ್ಮ ಸಮಾಜದಲ್ಲಿ ಅದಿದೆ. ಆ ಕೃಷ್ಣ ಪರಮಾತ್ಮ 8ನೇ ಮಗು. ಅದರಿಂದ ಎಲ್ಲರ ಮನೆಗಳಲ್ಲೂ ಹಾಗೇನೆ ಬಾಲಕೃಷ್ಣ, ಮುದ್ದು ಕೃಷ್ಣ, ರಾಮಕೃಷ್ಣ, ಬರೇ ಕೃಷ್ಣ, ಕೃಷ್ಣಮೂರ್ತಿ, ಕೃಷ್ಣಸ್ವಾಮಿ, ಹೀಗೆ ಒಟ್ಟು ಕೃಷ್ಣ ಬರುತ್ತೆ. ನಮ್ಮ ತಂದೆ ಯಾಕೆ ಇಟ್ಟರು ಮನ್ನಾರ್ ಕೃಷ್ಣ ಅಂತ ಅಂದ್ರೆ ನನಗೆ ಗೊತ್ತಿಲ್ಲ. ಯಾಕಂದರೆ ನಮ್ಮ ತಂದೆ ಹೋಗ್ಬಿಟ್ಟಾಗ ನಂಗೆ 2-3 ವರ್ಷ. ನಮಗೆ ಬುದ್ಧಿ ಬರೋ ಹೊತ್ತಿಗೆ ನಮ್ಮ ತಾಯಿ ಹೋಗ್ಬಿಟ್ರು. ಯಾಕೆ ಇಟ್ಟರು ಅಂತ ಕೇಳೋದಕ್ಕೆ ಯಾರೂ ನಮಗೆ ಹೇಳಾಗಲ್ಲ. ನನ್ನ ಊಹೆ ಏನಿದೆ ಅಂತಂದರೆ, ನಮ್ಮ ಊರಿನಲ್ಲಿ ದೊಡ್ಡ ದೇವಸ್ಥಾನ ಇದೆ, ಲಕ್ಷ್ಮೀಕಾಂತ ಸ್ವಾಮಿ ದೇವಸ್ಥಾನ. ಅಲ್ಲಿ ಪ್ರಾಕಾರಗಳಲ್ಲಿ ದೇವರುಗಳಿರ್ತವಲ್ಲ, ಅದ್ರ ಪೈಕಿ ಒಂದು ಮನ್ನಾರ್ ಕೃಷ್ಣ, ರಾಜಮನ್ನಾರ್ ಅಂತ. ಪ್ರಾಕಾರದಲ್ಲಿ ಎಲ್ಲ ದೇವಸ್ಥಾನಗಳಲ್ಲೂ ಅನೇಕ ದೇವರುಗಳಿಟ್ಟಿರ್ತಾರೆ. ಅದ್ರಲ್ಲಿ ಒಂದು ಮನ್ನಾರ್ ಕೃಷ್ಣ. ಬಹುಶಃ ಅದ್ರ ಮೇಲೆ ನಮ್ಮ ತಂದೆ ನನಗೆ ಮನ್ನಾರನ್ನು ಇಟ್ಟಿರ್ಬೋದು ಒಂದು. ಈಗೆಲ್ಲ ಏನು ಮಾಡ್ತಾರೆ ಅಂತಂದ್ರೆ, ಹೆಸರಿಡಬೇಕಾದ್ರೆ ನಕ್ಷತ್ರ ಯಾವ ಅಕ್ಷರ ಬರಬೇಕು ಅಂತ ಕೇಳ್ತಾರೆ ನೋಡಿ. ನೀವು ಪಂಚಾಂಗ ತೆಗೆದ್ರೆ ಯಾವ ನಕ್ಷತ್ರಕ್ಕೆ ಯಾವ ಅಕ್ಷರದವರು ಶುರುವಾಗಬೇಕು ಹೆಸರು ಅಂತ ಇದೆ. ಮಾ ಇದ್ದರೆ ಮಕ ನಕ್ಷತ್ರದವ್ರಿಗೆ ಮಾ ಅಕ್ಷರ ಬರಬೇಕು ಅಂತ ನಮ್ಮ ಜ್ಯೋತಿಷ್ಯದಲ್ಲಿ ಇದೆ. ನಂದು ಮಕ ನಕ್ಷತ್ರ ಇರಬೇಕು, ಅದರಿಂದ ಮನ್ನಾರ್ ಅಂತ ಇಟ್ಟಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಈ ಮನ್ನಾರ್ ಅನ್ನೋದು ಹೆಚ್ಚು ಪ್ರಚಲಿತದಿಲ್ಲ ಎಷ್ಟಿಗೆ ಪುರಂದರದಾಸರ ಕೀರ್ತನೆಯಲ್ಲೂ ಬರುತ್ತೆ. ಮೈಸೂರಿನಲ್ಲಿ ಮನ್ನಾರು ಮಾರ್ಕೆಟ್ ಅಂತಲೂ ಇದೆ, ಒಂದು ದೊಡ್ಡ ಅಂಗಡಿನೂ ಇತ್ತು. ಮನ್ನಾರ್ ಅಂದರೆ ಒಬ್ಬ ಪಂಡಿತರು ಹೇಳಿದ್ರು, ಕನ್ನಡ ಪಂಡಿತರು, ಮನ್ನಾರ್ ಅಂದರೆ ಹಿರಿಯ, ಹಳಬ, ದೊಡ್ಡವನು ಅನ್ನೋ ಅರ್ಥ. ಹಾಗಾಗಿ ನನಗೆ ಮನ್ನಾರ್ ಕೃಷ್ಣ ಬಂದಿದೆ. ನಮ್ಮ ತಂದೆ ಹೋಗ್ಬಿಟ್ಮೇಲೆ ಬಹುಶಃ ನಾನು ಅಲ್ಲಿ ಪ್ರೈಮರಿ ಶಾಲೆಗೆ ಸೇರಿಸಿದ್ರು ನೆನಪು. ನಮ್ಮ ಅಕ್ಕಂದ್ರ ಜೊತೆಯಲ್ಲಿ ನಾನು ಹೋಗ್ತಾ ಇದ್ದದ್ದು ನೆನಪಿದೆ. ನಮ್ಮ ತಾಯಿ ಒಂದು 4-5 ವರ್ಷ ಅಲ್ಲೇ ಇದ್ರು, ಹಳ್ಳಿನಲ್ಲೇ ಇದ್ರು. ನಮ್ಮ ಹಿರಿಯಣ್ಣ ಮಂಡ್ಯದಲ್ಲಿದ್ರು, ಶ್ರೀನಿವಾಸರಾವ್ ಅಂತ. 4-5 ವರ್ಷ ಆದ್ಮೇಲೆ ನಮ್ಮ ತಾಯಿ ಅಷ್ಟೊತ್ತಿಗೆ ಇನ್ನೊಬ್ಬ ಅಕ್ಕ ಹೋಗ್ಬಿಟ್ರು ಅಲ್ಲಿ. ಸೊ ನಮ್ಮ ಸೋದರ ಮಾವ ಒತ್ತಾಯ ಮಾಡಿದ್ರು, ಸೋದರ ಮಾವನ ಮಗಳನ್ನೇ ಕೊಟ್ಟಿದ್ರು ನಮ್ಮ ಮನೆಗೆ, ನೀನು ಮಗನ ಮನೆಗೆ ಹೊರ್ಟೋಗು, ಇಲ್ಲ ಹಳ್ಳಿಲಿ ಇರಬೇಡ ನೀನು ಅಂತ. ಅದು ಒತ್ತಾಯದ ಮೇಲೆ ಅವರು ಮಂಡ್ಯಕ್ಕೆ ಬಂದರು. ಮಂಡ್ಯಕ್ಕೆ ಬರೋದಕ್ಕೆ ನಾನು ಪ್ರೈಮರಿ ಶಾಲೆಗೆ ಸೇರಿದ್ದೇನೋ ನೆನಪಿದೆ. ಇಲ್ಲಿ ಮನೆ ಒಳಗೆ ಒಂದಷ್ಟು ಪಾಠ ಏನೋ ಏನೋ ಹೇಳ್ಕೊಟ್ಟು ನನ್ನನ್ನು 5ನೇ ಕ್ಲಾಸಿಗೆ ಸೇರಿಸಿದ್ರು. 1, 2, 3, 4 ಓದಿದ್ದು ನೆನಪೇ ಇಲ್ಲ. ಸೀದಾ 5ನೇ ಕ್ಲಾಸ್ಗೆ ಕರ್ಕೊಂಡು ಹೋದರು. ನಮ್ಮ ಅಣ್ಣನ ದೊಡ್ಡಣ್ಣವರು ಕರ್ಕೊಂಡು ನೆನಪೇ, ಚೆನ್ನಾಗಿ ನೆನಪಿದೆ. ಕರ್ಕೊಂಡು ಹೋಗಿದ್ದು, ಹೆಡ್ ಮಾಸ್ಟ್ರ್ ಹತ್ರ ಹೋದರು. ನಮ್ಮ ಪಕ್ಕದ ಮನೆಯವರೇ ಹೆಡ್ ಮಾಸ್ಟ್ರ್ ಅವರು, ಗೊತ್ತಿತ್ತು ನಮಗೆ. ಸರಿ, ಏನು ವಯಸ್ಸು ಅಂತ ಕೇಳಿದ್ರು. ಅವನು 5ನೇ ಕ್ಲಾಸಿಗೆ ಸೇರಿಸ್ಕೋತೀವಿ, ಅವನಿಗೆ ಒಂದು ವರ್ಷ ಜಾಸ್ತಿ ಮಾಡಿಬಿಡ್ತೀವಿ ವಯಸ್ಸು ಅಂತೇಳಿ ಒಂದು ವರ್ಷ ವಯಸ್ಸು ಚೇಂಜ್ ಮಾಡಿಬಿಟ್ಟು ಸೇರಿಸ್ಕೊಂಡ್ರು. ಅದು ಚೆನ್ನಾಗಿ ನೆನಪಿದೆ. ಆದರೆ 5ನೇ ಕ್ಲಾಸವ್ರಿಗೆ ಏನು ಓದೇ ಇಲ್ಲ, ಆಮೇಲೆ ಓದ್ತಾ ಇರೋದು. ಕ್ಲಾಸ್ಗೆ ಹೋದರೆ ಅದು ಏನು ಹೇಳ್ತಿದಾರೋ ಏನು ತಲೆವೇ ಅರ್ಥವೇ ಆಗೋದಿಲ್ಲ. ಹಂಗೆ ಓದ್ಕೊಂಡು ಬಂದಿದ್ದು ನಾನು. ಅಲ್ಲಿ 2 ವರ್ಷ ಓದಿದೆ ಮಂಡ್ಯದಲ್ಲಿ. ಅಷ್ಟೊತ್ತಿಗೆ ನಮ್ಮ ತಾಯಿ ಇನ್ನೊಬ್ಬ ಅಣ್ಣನ ಮನೆಗೆ ಬಂದ್ಬಿಟ್ರು ಮೈಸೂರಿಗೆ. ಸೊ ಅವ್ರ ಜೊತೆ ನಾನು ಬಂದ್ಬಿಟ್ಟೆ. ಅಲ್ಲಿ ಹಾರ್ಡ್ವಿಕ್ ಮಿಡಲ್ ಸ್ಕೂಲ್ನಲ್ಲಿ 1 ವರ್ಷ ಓದಿದೆ. ಅದು ಒಂದು ವರ್ಷ ಆಗೋ ಹೊತ್ತಿಗೆ 5, 6ರಲ್ಲಿ 7 ಅಲ್ಲಿ ಓದಿದೆ. ಒಂದು ವರ್ಷ ಆದಮೇಲೆ ವಾಪಸ್ ಕಳಲೆಗೆ ಹೋದ್ವಿ, ಅಲ್ಲಿ ಇನ್ನೊಬ್ಬ ಅಣ್ಣನ ಮನೆಗೆ. ಅಲ್ಲಿ 8ನೇ ತರಗತಿ ಓದಿದೆ. 8ನೇ ತರಗತಿ ಓದಿದ ಮೇಲೆ ಅಲ್ಲಿಂದಲೇ ನಂಜನಗೂಡು ಹೈಸ್ಕೂಲ್ ಸೇರಿಕೊಂಡೆ. 3 ವರ್ಷ ದಿನ ಬಂದು ಹೋಗಿ ಮಾಡ್ತಾಯಿದ್ದೆ. ಕಳಲೆಯಿಂದ ನಂಜನಗೂಡಿಗೆ ನಡ್ಕೊಂಡು ಹೋಗಿ ಒಂದು 7-8 ಜನ ಹುಡುಗರಿದ್ವಿ ಕಳಲೆಯಿಂದ ಹೋಗೋರು. ಅಲ್ಲಿ 3 ವರ್ಷ ಓದಿದೆ. ನಾನು SSLCಲಿ ಇದ್ದಾಗ ನಮ್ಮ ತಾಯಿ ಹೋಗ್ಬಿಟ್ರು. ಆಮೇಲೆ ನಮ್ಮ 4ನೇ ಅಣ್ಣ ಅವರು ಅಷ್ಟೊತ್ತಿಗೆ ಹೆಗ್ಗಡದಿನ ಕೋಟೆಯಲ್ಲಿ ಒಂದು ಕೆಲಸ ಮಾಡ್ಕೊಂಡಿದ್ರು. ನನ್ನ ಅಲ್ಲೇ ಕರ್ಕೊಂಡು ಹೋದರು. ಹೆಗ್ಗಡದಿನ ಕೋಟೆಲಿ ಹೈಸ್ಕೂಲ್ ಇರಲಿಲ್ಲ, ತಾಲೂಕು ಹೆಡ್ ಕ್ವಾರ್ಟರ್ಸ್ ಆದ್ರೂ ಅಲ್ಲಿ ಹೈಸ್ಕೂಲ್ ಇರಲಿಲ್ಲ. ಪಕ್ಕದಲ್ಲಿ ಸರಗೂರ್ಲಿತ್ತು ಹೈಸ್ಕೂಲು. ಸರಗೂರಿನಲ್ಲಿ ಅವ್ರ ಸ್ನೇಹಿತರ ಮನೇಲಿ ಬಿಟ್ಟು ಅಲ್ಲಿ ಕೊನೆ ವರ್ಷ ಸರಗೂರ್ಲಿ ಓದಿದೆ ಹೈಸ್ಕೂಲ್ನ. ಅದಾದ ಮೇಲೆ ಬೆಂಗಳೂರಿಗೆ ಕರ್ಕೊಂಬಂದು ಅವರ 4ನೇ ಅಣ್ಣನೇ ಇಲ್ಲಿ ಕಾಲೇಜ್ ಸೇರಿಸಿದ್ರು. ಅವ್ರಿಗೂ ಬೆಂಗಳೂರಲ್ಲೇ ಕೆಲಸ ಆಯಿತು, ಅನುಕೂಲವಾಯಿತು. ನನ್ನನ್ನು ಅವರೇ ಓದಿಸಿದ್ದು, ನಮ್ಮ 4ನೇ ಅಣ್ಣವರು ವೆಂಕಟರಾಮಯ್ಯ ಅಂತ. ಇಲ್ಲಿ 4 ವರ್ಷ RC college of ಕಾಮರ್ಸ್ನಲ್ಲಿ BCom ಮಾಡಿಕೊಂಡು ಅಷ್ಟೊತ್ತಿಗೆ ಮೈಸೂರು ಹೈಸ್ಕೂಲ್ನಲ್ಲಿ ಕೆಲಸ ಸಿಕ್ತು ಟೀಚರಾಗಿ. ಅಲ್ಲಿಗೆ ಹೊರಟೋದೆ. ನನಗೆ ಆಸೆ ಇದ್ದದ್ದು ಮೊದಲಿಂದಲೂ ಇಲ್ಲ ಜರ್ನಲಿಸ್ಟ್ ಆಗಬೇಕು, ಇಲ್ಲ ಟೀಚರ್ ಆಗಬೇಕು ಅಂತ. ಟೀಚರ್ ಕೆಲಸ ಸಿಕ್ತಲ್ಲ, ಅಲ್ಲಿ ಹೋದರೆ ವಾತಾವರಣ ಚೆನ್ನಾಗಿತ್ತು, ಅಲ್ಲಿ ಒಳ್ಳೆ ಹೆಡ್ ಮಾಸ್ಟರ್ ಇದ್ದರು, ಚೆನ್ನಾಗಿತ್ತು ವಾತಾವರಣ, ಒಳ್ಳೊಳ್ಳೆ ಟೀಚರ್ಸ್ ಇದ್ದರು, ಅಲ್ಲೇ ಉಳ್ಕೊಂಬಿಟ್ಟೆ. ಶಾಲಾ ಕಾಲೇಜ್ ವರ್ಷ ಶುರುವಾದರೆ ಎಲ್ಲೂ ನಾನು ಆರಂಭದಿಂದ ಹೋಗಲಿಲ್ಲ, ತೊಂದರೆ ಆಯಿತು. ಈಗ 4 ವರ್ಷ ಪ್ರೈಮರಿ ಓದ್ತೀನಿ, 5ನೇ ಕ್ಲಾಸಿಗೆ ಸೇರಿಕೊಂಡೆ, ಅಲ್ಲಿ ತೊಂದರೆ ಆಯಿತು. ಕಾಲೇಜ್ ಸೇರಿದೆ, ಕಾಮರ್ಸ್ ಕಾಲೇಜ್ಗೆ ಹೊಟ್ಟೋದು ಸೇರಿಸ್ಬಿಟ್ರು ದೊಡ್ಡಣ್ಣವರು. ಕಾಮರ್ಸ್ ಕಾಲೇಜ್ ಅಂತ ಹೆಸರೇ ಕೇಳಿಲ್ಲ ನಾವು, ಹಳ್ಳಿಯಿಂದ ಬಂದವರು. ಸೇರಿದೆ. ಶುರುವಾಗೋಕ್ಕೆ ಒಂದು ತಿಂಗಳ ಮುಂಚೆ ನನಗೆ ಅಪೆಂಡಿಸೈಟಿಸ್ ಆಪ್ರೇಷನ್ ಆಗೋಯಿತು. ಆ ಕಾಲಕ್ಕೆ ಆಪರೇಷನ್ ಅಂದರೆ ತುಂಬ ಪ್ರಚಿತಿ. ಸುಮಾರು 2 ತಿಂಗಳು ಕಾಲೇಜ್ ಸೇರಲಿಲ್ಲ. ನಾನು ಹೋಗೋ ಹೊತ್ತಿಗೆ ಎಷ್ಟೋ ಪಾಠ ಆಗೋಗಿತ್ತು. ಅಲ್ಲೇ ಅವರು ಡೆಬಿಟ್ ಅಂತಾರೆ, ಕ್ರೆಡಿಟ್ ನಮ್ಗೆ ಏನೂ ಅರ್ಥವಾಗೋದು, ಭಾಳ ಕಷ್ಟ ಆಯಿತು. ಆದರೆ ಶಾಲೆಯಲ್ಲಿ ಕಾಲೇಜಿನಲ್ಲಿ ಅನೇಕ ಘಟನೆಗಳು ನನಗೆ ಈಗಲೂ ಚೆನ್ನಾಗಿ ನೆನಪಿದೆ. ನಮ್ಮ ಸ್ಕೂಲ್ನಲ್ಲಿ ಒಂದು ಘಟನೆ ಆಯಿತು, ಭಾಳ ನನ್ನ ಪುಸ್ತಕದಲ್ಲೂ ಬರೆದಿದ್ದೀನಿ. ನಮಗೆ ಹೆಡ್ ಮಾಸ್ಟರ್ ಆಗಿ ಯೋಗ ನರಸಿಂಹನ್ ಇದ್ದರು. ನೀವು ಯೋಗ ನರಸಿಂಹನ ಹೆಸರು ಕೇಳಿಸ್ಬೋದು. ಎಚ್ ಯೋಗ ನರಸಿಂಹನ್ ಅಂತ ಇತ್ತೀಚೆಗೆ 100 ವರ್ಷದ ಆಯಿತು. ಅವರ ಮಗನೇ ಇಂದಿರಾ ಗಾಂಧಿಗೆ press ಸೆಕ್ರೆಟರಿ ಆಗಿದ್ರಲ್ಲ, ಶಾರದಾ ಪ್ರಸಾದ್ ತಂದೆ. ಬಹಳ soft. High school first year second year ಇದ್ದಾಗ ಅವ್ರು ಹೆಡ್ ಮಾಸ್ಟರ್ ಆಗಿದ್ದರು ನನಗೆ. ಆಮೇಲೆ ಅವರ ವರ್ಗ ಆಗಿನವರು ಕೃಷ್ಣಸ್ವಾಮಿ ಅಯ್ಯಂಗಾರ್ ಅಂತ ಬಂದರು. ನಾನು SSLCಲಿ ಇದ್ದಾಗ. ಇವ್ರು ಎಷ್ಟು ಸಾಫ್ಟು ಅವ್ರು ಅಷ್ಟೇ ಕಠಿಣ. ಸೂಟ್ ಹಾಕ್ಕೊಂಡು ಪೇಟ ಕಟ್ಕೊಂಡು ಬರೋರು, ಕೈಯಲ್ಲಿ ರೂಲರೇ ಇರಬೇಕು ಯಾವಾಗಲೂ. ಹೊಡೆದ ಅಂದರೆ ಹುಡುಗರಿಗೆ ಚೆಚ್ಚಾಕ್ಬಿಡೋರು. ಹುಡುಗರಿಗೆ ಗೊತ್ತಿಲ್ಲ, ಇವ್ರು ಹಿಂಗೆ ಅಂದ್ಕೊಂಡು ಇವರು ಹೇಗೋ ನರಸಿಂಹ ಅಂತಾರೆ, ಇವರು ಭಾಳ ಮೆತ್ತೆ ಅಂತ ಅಂದ್ಕೊಂಡು ಒಂದ್ಸಲ ಯಾವುದೋ ಒಂದು ಹಬ್ಬಕ್ಕೂ ಏನೋ ರಜಾ ಬೇಕು ಅಂದ್ಕೊಂಡು ಹೋದರು ಹುಡುಗರು. ರೂಲರ್ ತಗೊಂಬಂದರು, ಎಲ್ಲ ಓಟ, ಸಿಕ್ಕಾಪಟ್ಟೆ ಹೊಡೆಯೋರು. ಇದ್ದಕ್ಕಿದ್ದ ಹೊಡೆಯೋದು ನಿಲ್ಲಿಸ್ಬಿಟ್ರು, ನಿಲ್ಸೇ ಬಿಟ್ರು. ಎಲ್ರಿಗೂ ಆಶ್ಚರ್ಯ. ಆಮೇಲಿಂದ ವರ್ಷದ ಕೊನೆಯಲ್ಲಿ ಲಾಸ್ಟ್ ಪೀರಿಯಡ್ನಲ್ಲಿ ಭಾಳ ಧೈರ್ಯ ಮಾಡಿ ಕೇಳಿದ್ರು ಅವ್ರನ್ನ. ನಮಗೆ ಇಂಗ್ಲೀಷ್ ಪೊಯಿಟ್ರಿ ತಗೋತಾ ಇದ್ರು. ಸಾರ್ ಏನ್ರೋ ಸರ್ ನೀವು ಹೊಡೆಯೋದು ಬಿಟ್ಬಿಟ್ರಲ್ಲ ಯಾಕೆ ಸಾರ್? ಸರಿ, ಅವರು ನಕ್ಬಿಟ್ಟು, ಬುದ್ಧಿ ಕಲ್ತ್ಕೊಂಡೆ ಕಣ್ರೋ, ಬುದ್ಧಿ ಕಲ್ತ್ಕೊಂಡೆ, ಇದೇ ಟೋನಿಲಿ ಹೇಳಿದ್ರು ಅವರು. ಅರ್ಥವಾಗ್ಲಿಲ್ಲ ಹಾಗಂದ್ರೆ ಏನು ಅಂತ. ನಿಮಗೆ ಪಾಠ ಮಾಡಲಿಲ್ವೇನ್ರೋ ಯೂಸ್ ಆಫ್ ವೆಂಜನ್ಸ್ ಅಂತ, ಆವಾಗ ಪಾಠ ಕಲ್ತ್ಕೊಂಡೆ. ಯೂಸ್ ಆಫ್ ವೆಂಜನ್ಸ್ ಏನಾಗುತ್ತೆ ಅಂತಂದರೆ, ಅವನೊಬ್ಬ ರಾಜ ಎಲ್ಲಿ ಮಿಡ್ಲ್ ಈಸ್ಟ್ನಲ್ಲಿ, ಅವನ ಮಗನ ಯಾರೋ ಕೊಂದ್ಬಿಟ್ರು. ಕೊಂದವನು ಇವನು.
ಇವನು ಹಿಡಿಯೋಕ್ಕೆ ಅಂತ ಪೊಲೀಸ್ನವ್ರು ಬಂದರು. ಇವನು ತಪ್ಪಿಸ್ಕೊಂಡು ಓಡ್ ಬಂದ. ಆ ರಾಜನ ಮನೆನೇ ಹೋಗ್ಕೊಂಡ. ಹೋಗ್ಕೊಂಡು ನನ್ನ ಶತ್ರು ಅಟ್ಟಿಸ್ಕೊಂಡ್ ಬರ್ತೀರ, ನಾನು ಕಾಪಾಡಿ ಅಂತಂದ. ಅವನಿಗೆ ರಕ್ಷಣೆ ಕೊಟ್ಟ, ಮನೆ ಒಳಗಡೆ ಇಟ್ಕೊಂಡ, ಕೂಡಾಕ್ಬಿಟ್ಟ. ರಾತ್ರಿ ಆಯಿತು. ಬೆಳಗಾದ್ಮೇಲೆ ಹೊತ್ತು ಮುಂಚೆ ಎಬ್ಬಿಸಿ ಅವನಿಗೊಂದು ದುಡ್ಡು ಕೊಟ್ಟು ಒಂದು ಕುದುರೆ ಕೊಟ್ಟು, ನೀನು ಓಡೋಗ್ಬಿಡು ದೂರ, ಅವ್ರು ಎದ್ದು ಬರೋ ತನಕ ಅಂತ ಅವನು ಹೇಳ್ತಾನೆ. ಹಾಗೆ ಅವನಿಗೆ ಮನಸ್ಸು ತಟ್ಟುತ್ತೆ. ಆಗ ಅವನು ಕಾಲಿಗೆ ಬೀಳ್ತಾನೆ, ಕ್ಷಮಿಸಿ ಅಂತಾನೆ. ಯಾಕೆ ಕ್ಷಮಿಸ್ಬೇಕು ನಾನು ಅಂತಾನೆ ಅವನು. ನಿಮ್ಮ ಮಗನ ಕೊಂದಿದ್ದು ನಾನೇ ಅಂತಾನೆ. ಯಾರು ಬೇರೆಯವರಾಗಿದ್ದು ಏನು ಮಾಡೋರು, ಅವನಿಗೆ ಅಲ್ಲೇ ಕತ್ತರಿಸಿ ಹಾಕ್ಬಿಡ್ತಿದ್ರು. ಅವನೇನು ಅಂತಾನೆ, ಟೇಕ್ ಥ್ರೈಸ್ the gold ಅಂತಾನೆ. ಮೂರರಷ್ಟು ಹಣ ತಗೋ, ಹೊಟ್ಟೋಗು, ದೂರ ಹೊಟ್ಟೋಗು, ಬರಬೇಡ ಈ ಕಡೆಗೆ ಒಂದು ಅವನಿಗೆ ಕ್ಷಮಿಸಿ ಅವನು ಕಳಿಸ್ಬಿಡ್ತಾನೆ. ಕತೆ ಹೇಳ್ತಾರೆ ಮತ್ತೆ ಇನ್ನೊಂದ್ಸಲ ನಮ್ಮ ಮೇಷ್ಟ್ರು, ಹೆಡ್ ಮಾಸ್ಟ್ರು, ಮಗನ ಕೊಂದವನ್ನೇ ಕ್ಷಮಿಸ್ಲಿಲ್ವೇನೋ, ನಾನು ನೀವು ತಪ್ಪು ಮಾಡಿದ್ರೆ ಹೊಡೆಯೋದೇನೋ, ಅವತ್ತು ನಾ ಕಲ್ತ್ಕೊಂಡೆ, ಅದಕ್ಕೆ ಹೊಡೆಯೋದು ಬಿಟ್ಬಿಟ್ಟೆ. ಕ್ಷಮಿಸ್ಬೇಕನೋ ಕ್ಷಮಿಸ್ಬೇಕು, ಹಿಂಗೆ ಮಾತಾಡ್ತಿದ್ದವರು. ಯಾಕೆ ಇದು ನೆನಪಿದೆ ಅಂತಂದ್ರೆ, ಇದನ್ನು ನನ್ನ ಬುಕ್ಲು ಬರೆದೆ. ಏಕೆಂದರೆ ಕ್ಷಮೆ ಮುಖ್ಯ ಅನ್ನೋದು ಒಂದು, ಸಾಹಿತ್ಯದ ಪ್ರಭಾವ ಏನು ಅನ್ನೋದು. ಆ ಒಂದು ಪದ್ಯ ಎಂಥ ಪ್ರಭಾವವನ್ನು ಬೀರುತ್ತು, ಸಾಹಿತ್ಯ ಪ್ರಭಾವ ಬೀರುತ್ತೆ ಅನ್ನೋದ್ರ ಬಗ್ಗೆ ಅನೇಕ ಲೇಖನಗಳನ್ನ ಬರೆದಿದ್ದೀನಿ. ಸಾಹಿತ್ಯ ಜನಗಳ ಮೇಲೆ ಬಹಳ ಪ್ರಭಾವ ಬೀರುತ್ತೆ. ಕಾಲೇಜು ಒಂದು 2-3 ಘಟನೆ ನೆನಪಿದೆ ನನಗೆ, ಅದನ್ನು ದಾಖಲು ಮಾಡಿದ್ದೆ ನಾನು, ನಾನು ಹಳ್ಳಿಯಿಂದ ಬಂದವನು, ಇಲ್ಲಿ ಇಂಗ್ಲೀಷು ಭಾಳ ಕಷ್ಟ, ನಮ್ಗೆ ಗೊತ್ತಿಲ್ಲ. ನಾನು ಫಸ್ಟ್ ಇಯರ್ ಆಗ ಇಂಟರ್ಮೀಡಿಯೇಟ್ ಅಂತ ಕರೆಯೋರು, PUC ಅಂತಿರಲಿಲ್ಲ. 2 ವರ್ಷ ಇಂಟರ್ಮೀಡಿಯೇಟು, 2 ವರ್ಷ ಡಿಗ್ರಿ. ಇಂಟರ್ಮೀಡಿಯೇಟ್ ಕಾಲೇಜಿನಲ್ಲಿ ಇರುವಾಗ ಒಂದು ಡಿಬೇಟಿಂಗ್ ಸೊಸೈಟಿ ಅಂತ ಮಾಡಿದ್ರು, ಒಂದು ಡಿಬೇಟ್ ಇಟ್ಟರು ಇಂಗ್ಲೀಷು. ನನಗೆ ಉತ್ಸಾಹ. ಹೈಸ್ಕೂಲ್ ಇದ್ದಾಗ ಒಂದೆರಡು ಸಲ ಡಿಬೇಟ್ ಪಾಸ್ ಮಾಡ್ತಾ ಇದ್ದೆ, ಪ್ರೈಸ್ ತೊಗೊಂಡಿದ್ದೆ. ಅದ್ಮೇಲೆ ಹೆಸರು ಕೊಟ್ಬಿಟ್ಟೆ. ಸರಿ, ಅಲ್ಲಿ ಹೋಗಿ ನಿಂತ್ಕೊಂಡ್ರೆ ಒಂದು ಪದನೂ ಬರಲಿಲ್ಲ. ಬೆ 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 ಇಂಗ್ಲೀಷ್ ಹೇಳಬೇಕು, ಬರೋದಿಲ್ಲ. ನಾಚಿಕೆ ಹಾಗೆ ಇಳಿದು ಬಿಟ್ಟೆ. ನನ್ನ ನೆಕ್ಸ್ಟ್ ಬಂದವನು ವಿಷಯದ ಬಗ್ಗೆ ಮಾತಾಡಲಿಲ್ಲ, ನನ್ನ ಹಾಸ್ಯ ಮಾಡೋದ್ರಲ್ಲೇ ನಾನು ಟೈಮೆಲ್ಲ ಕಳೆದುಬಿಟ್ಟೆ. ಮಾತಾಡೋಕೆ ಬರ್ದೇ ಇರೋರೆಲ್ಲ ಡಿಬೇಟಲ್ಲಿ ಬಂದ್ಬಿಡ್ತಾರೆ, ಹಂಗೆ ಹಿಂಗೆ ಪಂಗೆ ಅಂದ್ಕೊಂಡು ಏನೇನು ನಂಗೆ ಇನ್ನೂ ನಾಚಿಕೆ ಆಗೋಯ್ತು. ಸೊ ಇನ್ನೂ ಯಾವತ್ತೂ ಡಿಬೇಟ್ಗೆ ಹೋಗಬಾರ್ದು, ಸೇರಬಾರ್ದು ಅಂತ ತೀರ್ಮಾನ ಮಾಡಿಬಿಟ್ಟೆ.
ಅವತ್ತು ಅಧ್ಯಕ್ಷತೆ ವಹಿಸ್ತಿದ್ದದ್ದು ನಮ್ಮ ಹಿಂದಿ ಲೆಕ್ಚರರು, ಹೆಸರು ಗೊತ್ತಿಲ್ಲ, ಅವ್ರನ್ನ ಜೋಶಿ ಅಂತ ಕರೆಯೋರು, ಅಷ್ಟೇ ನಮ್ಗೆ ಗೊತ್ತಿರೋದು. ಆ ಕಾಲಕ್ಕೆಲ್ಲ ಹೆದರಿಕೆ ಜಾಸ್ತಿ ಇರ್ತದೆ, ಕೇಳೋಕ್ಕೆ ಧೈರ್ಯ ಇರ್ತಿರ್ಲಿಲ್ಲ. ಸರಿ, ನೆಕ್ಸ್ಟ್ ಡೇ ಅವ್ರ ಪೀರಿಯಡ್ ಇತ್ತು, ಅಟೆಂಡೆನ್ಸ್ ಹಾಕ್ಬಿಟ್ಟು ಮನ್ನಾರ್ ಕೃಷ್ಣರಾವ್ ಸ್ಟ್ಯಾಂಡ್ ಅಪ್ ಅಂದರು. ಓ ಬಂತಪ್ಪ, ಇನ್ನು ಇವರು ಬೈತಾರೆ ಇಲ್ಲಿ. ಡಿಬೇಟ್ಗೆ ಹೆಚ್ಚಿಗೆ ಜನ ಬಂದಿರಲಿಲ್ಲ, ಈ ಮಕ್ಳು ಯಾರೂ ಬಂದಿರಲಿಲ್ಲ, ಇವ್ರಿಗೇನು ಗೊತ್ತಿಲ್ಲ ನನಗೆ ಯಾವುದು ಅವಮಾನ, ಇಲ್ಲೆಲ್ಲ ಓದ್ರ ಬಿಡ್ತಾರೆ, ಇನ್ನು ಬಂತು ಅಂದ್ಕೊಂಡೆ, ನಿಂತ್ಕೊಂಡೆ. ಕಂಗ್ರ್ಯಾಚುಲೇಷನ್ಸ್ ಅಂದರು. ನಾನು ಕಕ್ಕ ಬಿಕ್ಕಿದ್ದೀನಿ, ಹಿಂಗೆ ಹೇಳ್ತಾರೆ ಅಂತ. ವೆರಿ ಗುಡ್, ಜೂನಿಯರ್ ಇಂಟರ್ಮೀಡಿಯೇಟು 6 ಸೆಕ್ಷನ್ನಿಂದ ಇವನೊಬ್ಬನೇ ಡಿಬೇಟ್ಗೆ ಬಂದನ್ನೇ ಪಾರ್ಟಿಸಿಪೇಟ್ ಮಾಡಿದ್ದು, very good, did very well, keep it up ಅಂದರು. ಆಗ ಓ ಮಾತಾಡಬೇಕು ಅನ್ನೋದು ಮತ್ತೆ ಹುಮ್ಮಸ್ಸು ಬಂತು. ಕೊನೆಗೆ ಸೀನಿಯರ್ BCom ಬರೋ ಹೊತ್ತಿಗೆ ಒಂದಷ್ಟು ಪ್ರೈಸ್ಗಳು ಬಂದವು. ಯಾಕೆ ಹೇಳ್ತೀನಿ ಅಂತಂದರೆ, ಟೀಚರ್ಗಳು ಭಾಳ ಇಂಪಾರ್ಟೆಂಟು. ಅವರು ಯಾವ ರೀತಿ ನಡೆಸ್ಕೋತಾರೆ ಮಕ್ಕಳನ್ನ ಅನ್ನೋದ್ರ ಮೇಲೆ ಆಗುತ್ತೆ. ಅವ್ರು ಅವತ್ತೇನಾರು ಅವರು ಬೈಯೋದು ಬಿಡಿ, ಹಾಸ್ಯ ಮಾಡೋದು ಬಿಡಿ, ಅವ್ರೇನು ಪ್ರೋತ್ಸಾಹ ಕೊಡದೆ ಹೋಗಿದ್ರೆ ನಾನು ಡಿಬೇಟ್ಗೂ ಆಗ್ತಿರ್ಲಿಲ್ಲ, ಬಹುಶಃ ಒಳ್ಳೆ ಟೀಚರು ಆಗ್ತಿರ್ಲಿಲ್ಲ. ನಾನು ಫೇಲ್ಯೂರ್ ಅದೇನೋದು ಗಮನ ತಗೊಳ್ಳಿಲ್ಲ ಅವರು. ನಾನು ಪಾರ್ಟಿಸಿಪೇಟ್ ಮಾಡಿದೆ, ಇನ್ಯಾರೂ ಪಾರ್ಟಿಸಿಪೇಟೇ ಮಾಡಿಲ್ಲ. 6 ಸೆಕ್ಷನ್ನಲ್ಲಿ ಪೈಕಿ ಇನ್ನೊಬ್ಬನೇ ಮಾಡಿರೋದು, ಅದು ಹೆಚ್ಚುಗಾರಿಕೆ. ಆ ಪ್ರೋತ್ಸಾಹ ಕೊಟ್ಟರು. ಇನ್ನೊಂದು ಘಟನೆ ಇದೆ. MR Lakshmikantha Rao ಅಂತ ಎಕನಾಮಿಕ್ಸ್ ಪ್ರೊಫೆಸರು ಅಷ್ಟೆತ್ತರ ಇದ್ದರು. ನಾನು ಯಾವಾಗಲೂ ಫಸ್ಟ್ ಬೆಂಚಲ್ಲೇ ಕೂತ್ಕೋತಿದ್ದು. ಅದು ಮಾರ್ನಿಂಗ್ ಸೆಷನ್ ನಮ್ಮದು. ಸುಮಾರು 5 ಕಿಲೋಮೀಟ್ರ್ ನಡ್ಕೊಂಡು ಬರುವೆ. ಈ ಊರಿನಲ್ಲಿ RC ಕಾಲೇಜ್ಗೆ ಮಾವಳ್ಳಿಯಿಂದ ನಡ್ಕೊಂಡು ಬರುವೆ. 6 ಗಂಟೆಗೆ ಎದ್ದು 8 ಗಂಟೆಗೆ ಕ್ಲಾಸ್ ಶುರುವಾಗ್ತಿತ್ತು. ಒಂದು ದಿವಸ ಮಲಗಿಬಿಟ್ಟಿದ್ದೀನಿ, ಫಸ್ಟ್ ಬೆಂಚಲ್ಲೇ ಹಿಂಗೆ ಮಲಗಿಬಿಟ್ಟಿದ್ದೀನಿ. ಸುಮಾರು 140 ವಿದ್ಯಾರ್ಥಿ ಇರ್ತಕ್ಕಂಥ ತರಗತಿ ಅದು, ದೊಡ್ಡ ಸೆಕ್ಷನ್ನು. ಇವ್ರು ನಿಂತ್ಕೊಂಡು ಹಿಂಗೆ ಪಾಠ ಮಾಡ್ತಿದ್ದಾರೆ, ಯಾವಾಗ ಹಿಂಗೆ ನೋಡಿದ್ದಾರೆ, ನಾನು ಮಲಗಿದ್ದೀನಿ. ಹಂಗೆ ಗಪ್ ಚಿಪ್ ನಿಲ್ಲಿಸ್ಬಿಟ್ರು. ನಿಲ್ಲಿಸ್ಬಿಟ್ಟಿದ್ದಾರೆ, ನಂಗೆ ಗೊತ್ತಿಲ್ವಲ್ಲ. ಪಕ್ಕದವನು ಹೇಳಿದ್ದಾರೆ, ತೀ ಎಬ್ಸವನ್ನ ಅಂತ. ಪಕ್ಕದವನು ತಿವ್ದ, ಎದ್ದೆ, ಗಾಬರಿ ಆಯಿತು, ಅಯ್ಯಪ್ಪ ಏನಂತಾರೋ ಏನು ಮಾಡ್ತಾರೋ ಅಂತ ನೋಡ್ಬಿಟ್ಟು ನಕ್ಬಿಟ್ಟು, is my voice so sweet ಅಂತ ಕೇಳಿ ಪಾಠ ಮುಂದುವರಿಸ್ಬಿಟ್ರು. ಆ ಬೆಂಚ್ಲಿದ್ದ 3-4 ಜನಕ್ಕೆ ಬಿಟ್ಟರೆ ಇನ್ಯಾರಿಗೂ ಗೊತ್ತೇ ಆಗಲಿಲ್ಲ ನಾನು ನಿದ್ರೆ ಮಾಡ್ತಿದ್ದೆ ಅಂತ.